ಆರ್ ಎಸ್ ಎಸ್ ಬಗ್ಗೆ ಒಬ್ಬ ದೊಣ್ಣೆ ನಾಯಕ, ಆ ದೊಣ್ಣೆ ನಾಯಕ ಎಷ್ಟು ಮಟ್ಟಿಗೆ ದೊಣ್ಣೆ ನಾಯಕ ಅಂತ ಹೇಳಿದ್ರೆ, ಅವಾಗವಾಗ ಮನ್ಸು ಬಂದಾಗೆಲ್ಲ ಪ್ರಚಾರ ಚಪಲಕ್ಕೆ ಆರ್ ಎಸ್ ಬಗ್ಗೆ ಮಾತಾಡೋದು. ಜೂನಿಯರ್ ಖರ್ಗೆ.
ಶಿಡ್ಲಘಟ್ಟದಲ್ಲಿ ಆರ್‌ಎಸ್‌ಎಸ್ ಶತಮಾನೋತ್ಸವದ ಅಂಗವಾಗಿ ಅಕ್ಟೋಬರ್ ಹತ್ತೊಂಬತ್ತರಂದು ಪಥಸಂಚಲನ. ಆರ್‌ಎಸ್‌ಎಸ್ ವಿರೋಧಿಗಳ ವಿರುದ್ಧ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರ ಕಿಡಿ. ಶಿಡ್ಲಘಟ್ಟ ರಾಷ್ಟ್ರ ಸ್ವಯಂ ಸೇವಕ ಸಂಘ ಸ್ಥಾಪನೆಯ ನೂರು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಸಂಭ್ರಮಾಚರಣೆಗಳು ನಡೀತಿವೆ. ಇದೇ ಹಿನ್ನೆಲೆ ಶಿಡ್ಲಘಟ್ಟದಲ್ಲಿಯೂ ಅಕ್ಟೋಬರ್ ಹತ್ತೊಂಬತ್ತರಂದು ಸಂಜೆ ನಾಲ್ಕು ಗಂಟೆಗೆ ಪಥಸಂಚಲನ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಈ ಕುರಿತು ಶಿಡ್ಲಘಟ್ಟ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಅವರು ಆರ್‌ಎಸ್‌ಎಸ್ ಬಗ್ಗೆ ಮಾತನಾಡಿದರು. ಆರ್‌ಎಸ್‌ಎಸ್ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಸಾವಿರಾರು ಯುವಕರು, ವಿದ್ಯಾರ್ಥಿಗಳು, ದೇಶಭಕ್ತರು ಸಂಘದ ಕಾರ್ಯಗಳಲ್ಲಿ ಭಾಗವಹಿಸುತ್ತಿದ್ದಾರೆ ಅಂತ ತಿಳಿಸಿದರು. ಆರ್‌ಎಸ್‌ಎಸ್ ದೇಶಭಕ್ತಿ, ಶಿಸ್ತು ಮತ್ತು ಸೇವಾ ಭಾವನೆಯ ಸಂಕೇತವಾಗಿದೆ. ರಾಷ್ಟ್ರದ ನಿಷ್ಠೆ ಮತ್ತು ಏಕತೆಗೆ ಬದ್ಧವಾದ ಸಂಸ್ಥೆಯಾಗಿದೆ. ಇಂತಹ ಸಂಘದ ಬಗ್ಗೆ ತಪ್ಪು ಪ್ರಚಾರ ಮಾಡುವವರು ರಾಷ್ಟ್ರಹಿತದ ಶತ್ರುಗಳು ಅಂದರು. ಕಾಂಗ್ರೆಸ್ ನಾಯಕರಾದ ದೊಣ್ಣೆ ನಾಯಕನ ವಿರುದ್ಧ ಕಿಡಿಕಾರಿದ ಅವರು, ಆರ್‌ಎಸ್‌ಎಸ್ ಅನ್ನ ತಾಲಿಬಾನ್ ಜೊತೆ ಹೋಲಿಸಿ ಹೇಳೋದು ದೇಶದ ಅವಮಾನ. ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದಾಗ ಇದೇ ದೊಣ್ಣೆ ನಾಯಕ ಎಲ್ಲಿದ್ರು? ಹಿಂದುತ್ವದ ವಿಷಯ ಬಂದಾಗ ಮಾತ್ರ ಮಾತನಾಡುವ ಇವರು ದೇಶ ಪ್ರೇಮಿಗಳೇ ಅಂತ ಪ್ರಶ್ನಿಸಿದ್ರು. ಮದ್ದೂರಿನಲ್ಲಿ ಗಣೇಶನ ಮೆರವಣಿಗೆಯ ವೇಳೆ ದೇವರ ಮೂರ್ತಿಗೆ ಕಲ್ಲು ಹೊಡೆದಾಗ ಈ ನಾಯಕರು ಕಾಣಿಸಿಕೊಂಡಿರಲಿಲ್ಲ. ಆದರೆ ಹಿಂದುತ್ವದ ಹೆಸರಿನಲ್ಲಿ ಬಿಜೆಪಿ ವಿರುದ್ಧ ವಿಷ ಪ್ರಚಾರ ಮಾಡುವ ಧೈರ್ಯ ಇದೆ. ಇಂತಹ ಜನರು ಮತ ಬ್ಯಾಂಕ್ ರಾಜಕಾರಣಕ್ಕೆ ಒತ್ತು ನೀಡ್ತಾ ಜನರನ್ನ ವಿಭಜಿಸುತ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಸಂದೇಶದೊಂದಿಗೆ ಎಲ್ಲ ವರ್ಗದವರ ಪ್ರಗತಿಗಾಗಿ ಕೆಲಸ ಮಾಡ್ತಿದ್ದಾರೆ. ಬಿಜೆಪಿ ಅಥವಾ ಆರ್‌ಎಸ್‌ಎಸ್ ಯಾವುದೇ ಜಾತಿ ಧರ್ಮದ ವಿರುದ್ಧ ಕೆಲಸ ಮಾಡೋದಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಮತ ಬ್ಯಾಂಕ್ ರಾಜಕಾರಣದ ಮೂಲಕ ದೇಶದ ಏಕತೆಯನ್ನೇ ಹಾಳು ಮಾಡ್ತಾ ಇದೆ ಎಂದರು. ನೆಹರು ಹಾಗೂ ಇಂದಿರಾ ಗಾಂಧಿಯವರ ಕಾಲದಿಂದಲೇ ಕಾಂಗ್ರೆಸ್ ಮತಕ್ಕಾಗಿ ಮುಸ್ಲಿಮರನ್ನ ಉಪಯೋಗಿಸಿತ್ತು. ಅವರ ಅಭಿವೃದ್ಧಿಗೆ ಯಾವುದೇ ಕೆಲಸ ಮಾಡಿಲ್ಲ. ಹಳೆಯ ಇತಿಹಾಸವೇ ಸಾಕ್ಷಿ. ನೆಹರು ಅವರು ಆರ್‌ಎಸ್‌ಎಸ್ ನಿಷೇಧಿಸಿ ನಂತರ ಅದನ್ನೇ ವಾಪಸ್ ತೆಗೆದುಕೊಂಡ್ರು ಅಂದರು. ದೇಶದ ಭವಿಷ್ಯಕ್ಕಾಗಿ ಮತದಾರರು ಎಚ್ಚರಿಕೆಯಿಂದ ಯೋಚಿಸಿ ಸರಿಯಾದ ನಾಯಕರನ್ನ ಆಯ್ಕೆ ಮಾಡಬೇಕು ಅಂತ ಕರೆ ನೀಡಿದ ಅವರು, ದೇಶದಲ್ಲಿ ಇರಬೇಕಾದ್ರೆ ದೇಶ ಪ್ರೇಮ ಇರಬೇಕು. ಪಾಕಿಸ್ತಾನ ಪರ ಪ್ರೀತಿ ಹೊಂದಿರೋರಿಗೆ ಪಾಕಿಸ್ತಾನದಲ್ಲೇ ಸ್ಥಳ ನೀಡಬೇಕು. ಜಾತಿ ಧರ್ಮದ ರಾಜಕಾರಣ ಬಿಟ್ಟು ಒಗ್ಗಟ್ಟಿನಿಂದ ದೇಶ ನಿರ್ಮಾಣಕ್ಕೆ ಕೈ ಜೋಡಿಸೋಣ ಅಂತ ಜನತೆಗೆ ಮನವಿ ಮಾಡಿದ್ರು. ಆರ್‌ಎಸ್‌ಎಸ್ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದಲ್ಲಿ ನಡೆಯಲಿರುವ ಪಥಸಂಚಲನ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲ ಯುವಕರು, ವಿದ್ಯಾರ್ಥಿಗಳು ಹಾಗೂ ದೇಶಭಕ್ತರು ಭಾಗವಹಿಸಬೇಕು ಅಂತ ಅವರು ಹೇಳಿದ್ರು.
ಇವತ್ತು ನೂರು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಕಂಪ್ಲೀಟ್ ಆಯಿತು ಮೊನ್ನೆ ವಿಜಯದಶಮಿಗೆ, ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಗೆ ನೂರು ವರ್ಷ ಕಂಪ್ಲೀಟ್ ಆಗಿದೆ. ಅದು ಪ್ರಯುಕ್ತ ಇಡೀ ದೇಶದಲ್ಲಿ ಇವತ್ತು ಎಲ್ಲ ತಾಲೂಕುಗಳಲ್ಲಿ ಕೂಡ ಸಾಕಷ್ಟು ಯುವಕರು, ಮಕ್ಕಳು, ದೇಶಭಕ್ತಿ ಇರ್ತಕ್ಕಂಥವ್ರು, ಆರ್ ಎಸ್ ಎಸ್ಗೆ ಪ್ರೇರಣೆಯಲ್ಲಿ ಆರ್ ಎಸ್ ಎಸ್ ಕೆಲಸ ಮಾಡ್ತಕ್ಕಂಥವ್ರು, ಆರ್ ಎಸ್ ಎಸ್ ಬಗ್ಗೆ ಗೊತ್ತಿರ್ತಕ್ಕಂಥವ್ರು ಇವತ್ತು ಒಂದೊಂದು ತಾಲೂಕಲ್ಲೂ ಕೂಡ ಇವತ್ತು ಪಥಚಲನವನ್ನು ಮಾಡ್ತಾ ಇದ್ದಾರೆ. ನಮಗೂ ಕೂಡ ಶಿಡ್ಲಘಟ್ಟದಲ್ಲಿ ಇದೇ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಮಗೊಂದು ನಾಲ್ಕು ಗಂಟೆಗೆ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಪತ್ರಿಕಾ ಗೋಷ್ಠಿ ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ಇವತ್ತು ಮನವಿ ಮಾಡ್ಕೊತೀನಿ. ತಾವು ಕೂಡ ಸಾಕಷ್ಟು ಇದರ ಬಗ್ಗೆ ಎಲ್ರಿಗೂ ತಿಳಿಸ್ಬೇಕು. ನಮಗೆ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ದೇಶಭಕ್ತಿ ಇರ್ತಕ್ಕಂಥ ಎಲ್ಲ ಯುವಕರು, ಮಕ್ಕಳು, ಯುವಕರು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಮತ್ತೊಂದು ಹೇಳಿಕೆ, ಆರ್ ಎಸ್ ಎಸ್ ಬಗ್ಗೆ ಒಬ್ಬ ದೊಣ್ಣೆ ನಾಯಕ, ಆ ದೊಣ್ಣೆ ನಾಯಕ ಎಷ್ಟು ಮಟ್ಟಿಗೆ ದೊಣ್ಣೆ ನಾಯಕ ಅಂತ ಹೇಳಿದ್ರೆ, ಅವಾಗವಾಗ ಮನ್ಸು ಬಂದಾಗೆಲ್ಲ ಪ್ರಚಾರ ಚಪಲಕ್ಕೆ ಆರ್ ಎಸ್ ಬಗ್ಗೆ ಮಾತಾಡೋದು. ಜೂನಿಯರ್ ಖರ್ಗೆ, ಮರಿ ಖರ್ಗೆ ತುಂಬಾ ಗೌರವಯುತವಾಗಿ ದೇಶದಲ್ಲೆಲ್ಲರೂ ನೋಡ್ತಾ ಇದ್ದಾರೆ ಅವ್ರನ್ನ, ಏನು ಮಾಡ್ತಾ ಇದ್ದಾರೆ ಅವ್ರಂತ. ಅವ್ರೇನ್ ಹೇಳ್ತಾರೆ, ತಾಲಿಬಾನ್ ತರ ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ ಇವರು ಅಂತ ಹೇಳ್ತಕ್ಕಂಥದ್ದು ತಾವು ಎಲ್ಲ ನೋಡಿದ್ರ, ನಾವು ನೋಡಿದ್ವಿ. ಇವರು ಭಾರತ ದೇಶದಲ್ಲಿ ಹಿಂದುತ್ವ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಇದರಿಂದ ಗೊತ್ತಾಗುತ್ತೆ. ಯಾಕಂದ್ರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ಎಲ್ಲೋಗಿದ್ದ ಈ ದೊಣ್ಣೆ ನಾಯಕ? ದೇಶಭಕ್ತಿ ಇದೆಯಾ ಅವರಿಗೆ? ಅವ್ರು ಏನಾದ್ರು ಮಾಡಿದ್ರ? ಬೇಡ ಮೇಡ, ಮದ್ದೂರಲ್ಲಿ ಗಣೇಶನ ಮೆರವಣಿಗೆ ಮಾಡುವಾಗ ದೇವರ ಮೇಲೆ ಕಲ್ಲು ಹೊಡೆದ್ರು. ಅವತ್ತೆಲ್ಲೋಗಿದ್ದ? ಬಿಜೆಪಿಯವರು ಹೋಗಿ ಹಿಂದುತ್ವ ಅಂತ ಮಾತಾಡಿದ್ರೆ ಇವರು ಜೆ ಐ ಜಿಗಳಿಗೆ, ಪಾಕಿಸ್ತಾನ ಜೈ ಅನ್ನೋರಿಗೆ ಇವರಿಗೆ ಕುಮ್ಮ ಕೊಡ್ತಾರೆ. ಇವರು ಭಾರತ ದೇಶದಲ್ಲಿರ್ತಕ್ಕಂಥ ಲೀಡರ್ಗಳು, ಮುಂದಿನ ದಿನಗಳ ನಾಯಕರು.
ಇಂಥವ್ರನ್ನೆಲ್ಲ ದೇಶದಲ್ಲಿ ನೋಡ್ಬೇಕಲ್ಲಪ್ಪ ಅಂತ ಆಡಳಿತ ಕೊಟ್ಬಿಟ್ಟು ಇವತ್ತು ಎಲ್ಲ ಹಿಂದೂಗಳು ಕರ್ಮ ಈ ಮಟ್ಟಕ್ಕೆ ಬಂದಿದೆ. ಓಟ್ ಹಾಕುವಾಗ ಹೇಗೆ ನಮ್ಮ ಜನರು ಯೋಚನೆ ಮಾಡಲ್ಲ ಗೊತ್ತಿಲ್ಲ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಯಾವ ನಾಯಕನ ನಾವು ಆರಿಸ್ಕೋಬೇಕು, ಯಾವ ಥರ ಮಾಡ್ಬೇಕು ಅಂತ ಈ ದೇಶದಲ್ಲಿರೋರೆಲ್ಲ ತಿಳ್ಕೋಬೇಕು. ನಾವು ಯಾವತ್ತು ಆರ್ ಎಸ್ ಎಸ್ ಆಗಲಿ ಬಿಜೆಪಿ ಆಗಲಿ ಯಾವುದೇ ಜಾತಿನ ವಿರೋಧ ಮಾಡಲ್ಲ. ನಮ್ಮ ಮೋದಿಜಿಯವರು ಹೇಳ್ತಕ್ಕಂಥದ್ದು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳ್ತಾನೆ ಇದ್ದಾರೆ. ಅವರು ಯಾವತ್ತೂ ಕೂಡ ಯಾವ ಜಾತಿ ಬಗ್ಗೆ ಕೂಡ ವಿರೋಧ ಮಾಡಿಲ್ಲ. ಆದ್ರೆ ಇವರು ಇವರ ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮ್ರ ಸಪರೇಟ್ ಆಗಿ my brothers my sisters ಅಂತ ಹೇಳ್ತಕ್ಕಂಥದ್ದು ಯಾವುದಕ್ಕೆ? ಓಟ್ಗೋಸ್ಕರ. ಅವರು ತಿಳ್ಕೋಬೇಕು. ಇದೇ ಶಿಡ್ಲಘಟ್ಟದಲ್ಲಿ ನಾನು ಸುಮಾರು ಸರಿ ಹೇಳಿದ್ದೀನಿ. ಆ ರೈಲ್ವೆ ಸ್ಟೇಷನ್ ಆಚೆ ಹೋಗಿ ನೋಡಿದ್ರೆ ಆ ರೋಡುಗಳು, ಅವ್ರ ಮನೆ ಮುಂದೆ ಇರ್ತಕ್ಕಂಥ ಕೊಚ್ಚೆ, ಆ ಪಾಪ ಅವ್ರಿಗೆ ಆ ಅವರ ಆರ್ಥಿಕತೆ, ಅವ್ರಿಗೆ ಸರಿಯಾಗಿ ಆಸ್ಪತ್ರೆಗಳಿಲ್ಲ, ಸರಿಯಾಗಿ ಸ್ಕೂಲ್ಗಳಿಲ್ಲ, ಅವ್ರಿಗಿರೋ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕೈಗಳಲ್ಲೆಲ್ಲ ಪಾಪ ಅವ್ರ ಕೈಗಳೆಲ್ಲ ಪೂರ್ತಿ ಅಷ್ಟೊಂದು ಅವ್ರ ಕೈಗಳು ನೋಡ್ಬೇಕು ಪಾಪ ಅವ್ರ ಕೈಗಳು ಬಂದಿರ್ತಕ್ಕಂಥದ್ದನ್ನ ಬೊಬ್ಬೆಗಳು, ಅವ್ರ ಕಷ್ಟ ನೋಡ್ತಾ ಇದ್ದೀರಾ. ಪ್ರಾಮಾಣಿಕವಾಗಿ ಅವರು ಬೂತಲ್ಲಿ ಕಾಂಗ್ರೆಸ್ ಪರ ಆ ಬೂತಲ್ಲಿ ಬಟನ್ ಅದು ಒಂದೇ ಕಡೆ ಒತ್ತಿ ಒತ್ತಿ ಬಟನ್ ಸೌದೋಗಿರುತ್ತೆ. ಆ ಮಟ್ಟಕ್ಕೆ ಕಾಂಗ್ರೆಸ್ಗೆ ಅವರು ಅಷ್ಟೊಂದು ಭಕ್ತಿಯಿಂದ ಪಾಪ ಕಾಂಗ್ರೆಸ್ ಮತ ಕೊಟ್ಟಿದ್ರು. ಅವರೇನು ಉದ್ಧಾರ ಮಾಡಿದ್ರಿ ನೀವು? ನಿಮ್ಮ ಚಪಲಗಳಿಗೆ, ನಿಮ್ಮ ಅಧಿಕಾರಗಳಿಗೆ, ನಿಮ್ಮ ಸ್ವಾರ್ಥಗಳಿಗೆ ಇವತ್ತು ಅವರನ್ನು ಓಲೈಸ್ಕೊಂಡು ಹಿಂದುತ್ವದ ವಿರೋಧ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತಾ ನಿಮ್ಗೆ? ಹಿಂದೂಗಳಂದ್ರೆ ಏನು ಅಂತ ಅವರಿಂದ ಬಾಯಿ ಬಿಚ್ಚಿ ಮಾತಾಡಿ ಹೊರಟ್ರೆ ಗೊತ್ತಾಗತ್ತೆ. ಮುಂದಿನ ದಿನಗಳಲ್ಲಿ ಅವ್ರು ಏನಾದ್ರೂ ಗ್ರಾಚಾರ ಕಟ್ಟಿದ್ರೆ, ಗ್ರಾಚಾರ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು. ಭಾರತದಲ್ಲಿ ದೇಶಗಳನ್ನ ದೇಶದಲ್ಲಿ ಜಾತಿಗಳನ್ನ ವಿಷ ಬೀಜ ಬಿತ್ತಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಅವರ ಸಂಪ್ರದಾಯ ಮಾಡ್ಕೊಂಡು ಇವತ್ತಲ್ಲ, ನೆಹರುವಿಂದ ಹಿಡಿದು ಇಂದಿರಾ ಗಾಂಧಿ ಅವರಿಂದ ಮುಸ್ಲಿಮ್ಸ್ರ ಓಲೈಕೆ ಮಾಡ್ಕೊಂಡ್ರು, ಮುಸ್ಲಿಮರ ಬಗ್ಗೆ ಓಟ್ ಹಾಕ್ಸ್ಕೊಂಡ್ರು, ಅವ್ರಿಗೆ ಚಿಪ್ಪೆ ಕೊಟ್ರು. ಏನ್ ಮಾಡಿದಿರ ಅವ್ರಿಗೆ? ಇವತ್ತು ಹಿಂದುತ್ವದ ಬಗ್ಗೆ, ಆರ್ ಎಸ್ ಎಸ್ ಬಗ್ಗೆ ಏನಾದ್ರೂ ಟೀಕೆ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಿಮ್ಗೆ ಗ್ರಾಚಾರ ಕಟ್ಟಿದೆ. ನಿಮ್ ಕೈಲಿ ಏನು ಮಾಡಕ್ಕಾಗೋದೇ ಇಲ್ಲ, ಅದು ಬೇರೆ ವಿಷಯ. ಹೌದು, ನೆಹರು ಅವರು, ಇಂದಿರಾ ಗಾಂಧಿ ಅವರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ರು, ಮತ್ತೆ ಅವರೇ ಕರೆದು ವಾಪಸ್ಸು ಇಲ್ಲ ಆಯ್ತು ಮಾಡಿ ಅಂತ ಮಾಡ್ತಕ್ಕಂಥದ್ದು ಹಿಸ್ಟ್ರಿ ಇದೆ, ಹಿಸ್ಟ್ರಿ ತಿಳ್ಕೊಳ್ಳಿ. ಇವತ್ತು ದೇಶ ದೇಶ ದೇಶದ ಉಳಿಯುವುದಾಗಿ ದೇಶದಲ್ಲಿ, ಇದೇ ದೇಶದಲ್ಲಿ ಪಾಕಿಸ್ತಾನ ಬಗ್ಗೆ ಯಾರಿಗಾದ್ರೂ ಅಷ್ಟೊಂದು ಪ್ರೀತಿ ಇದ್ರೆ ಅವ್ರಿಗೆ ಪಾಕಿಸ್ತಾನ ಬಗ್ಗೆ ಹೇಳಿ ಅವ್ರನ್ನ ಪಾಕಿಸ್ತಾನಕ್ಕೆ ಕಳ್ಸಕ್ಕಂಥ ಕೆಲಸ ಮಾಡು, ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ಈ ದೇಶದಲ್ಲಿ ಇರ್ಬೇಕಾದ್ರೆ ದೇಶನ ಇವತ್ತನ್ನು ಕಾಪಾಡ್ಕೊಳ್ಬೇಕು, ದೇಶನ ಯಾವ ಥರ ಉದ್ಧಾರ ಮಾಡಬೇಕು, ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಏನು, ದೇಶದಲ್ಲಿರ್ತಕ್ಕಂಥ ಬಡತನ ಹೋಗ್ಬೇಕು, ಈ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋಣ, ಒಟ್ಟಿಗಿರೋಣ. ಇದನ್ನ ಜಾತಿ ಜಾತಿ ಹೊಡೆದು ರಾಜಕಾರಣ ಮಾಡ್ತಕ್ಕಂಥ ಬಿಡಬೇಕು. ಈ ದೊಣ್ಣೆ ನಾಯಕನಿಗೆ ಮುಂದಿನ ದಿನ ಇದೇ ಮುಂದುವರ್ಸಿದ್ರೆ ತಕ್ಕ ಪಾಠ ಜನ ಕಲಿಸ್ತಕ್ಕಂಥದ್ದು ಹೇಳ್ತೀನಿ. ಧನ್ಯವಾದಗಳು.